Hi friends, welcome back to my YouTube channel. ಎಲ್ರಿಗೂ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸಂಡೇ ಮತ್ತು ಮಂಡೇ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನಾನು ಮಾಡೋಕ್ಕಿಂತ ಮೊದಲು ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ಪ್ರೋತ್ಸಾಹಿಸಿ. ನಾನು ಕೂಡ ಇಲ್ಲಿ ದೇವರ ಪೂಜೆ ಪಾತ್ರೆಗಳನ್ನು ಮತ್ತೊಮ್ಮೆ ಕ್ಲೀನೆಲ್ಲ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ. ಇನ್ನು ಮಾರ್ನಿಂಗ್ ಮಾಲೆ ಹಾಕಿಸ್ಕೊಳ್ತಿದ್ರು ನಮ್ಮ ಮನೆಯವರು. ಇನ್ನು ನಮ್ಮ ಬೇಬಿ ನೋಡಿ ಎಲ್ಲ ಹೆಲ್ಪ್ ಮಾಡ್ತಾಯಿದ್ದಾನೆ. ಇದು ಹೇಗೆ ಮಾಡ್ತಿದ್ದೇನೆ ಅಂತ, ಇದನ್ನು ತಗೋ ಮಮ್ಮಿ, ಅದನ್ನು ತಗೋ ಮಮ್ಮು ಮಾಡು ಹೊಸ್ದಾಗಿದೆ ಅಂತ. ನಾನು ಕೂಡ ಡೈಲಿ ಯೂಸ್ಗೆ 2 ಕುಕ್ಕರ್ ಮಾತ್ರ ಇಟ್ಕೊಂಡಿದ್ದೆ ಡೈಲಿಗೆ. ಇವಾಗ ನಮ್ಮಮ್ಮ ಮತ್ತು ದೊಡ್ಡಮ್ಮ ಎಲ್ಲ ಬರೋದ್ರಿಂದ ಎಲ್ಲನೂ ಕೂಡ ಯೂಸ್ ಮಾಡ್ಕೊಳ್ಳೋಕ್ಕೆ ಓಪನ್ ಮಾಡ್ತಾಯಿದ್ದೀನಿ. ಮತ್ತು ಅಮ್ಮ ಮತ್ತು ದೊಡ್ಡಮ್ಮ ಇಬ್ಬರು ಕೂಡ ಬಂದರು. ಟೀ ಎಲ್ಲ ಕುಡಿದು ನಮ್ಮ ಇನ್ನೊಂದು ಮನೆಗೆ ಹೋಗಬೇಕು ಅಂತ ಕೇಳ್ತಿದ್ದ ಪೃಥ್ವಿ. ಸೊ ಅಲ್ಲಿಗೆ ಅಮ್ಮ ಮತ್ತು ದೊಡ್ಡಮ್ಮನ ಜೊತೆಲಿ ಅವ್ರು 3 ಜನನೂ ಕೂಡ ಕಳಿಸ್ದೆ. ಅವ್ರು ಬರೋ ತನಕ ನಾನು ಕೂಡ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಟೈಮ್ ಬಂದು 5:30 ಆಗಿತ್ತು. ಸೊ ಇವಾಗ ಆವಾಗಲೇ ಹೇಳ್ದಂಗೆ ಮನೆಯವರು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾರನೇ ದಿನ ಮಾಲೆ ಹಾಕ್ಸ್ಕೊಳ್ಳೋದ್ರಿಂದ ನಾನು ಟುಡೇ ನೈಟೇ ಕಾಯಿ ಹೋಳಿಗೆ ಸ್ವಲ್ಪ ಕಡಲೆಬೇಳೆ ನೆನೆಸಿದೆ, ವಡೆ ಮಾಡೋಣ ಅಂತ ಹೇಳ್ಬಿಟ್ಟು ವಡೆ ಮತ್ತು ಪಲ್ಯ. ಇನ್ನು ಬಾಳೆ ಎಲೆಯಲ್ಲೇ ಊಟ ಸ್ಟಾರ್ಟ್ ಮಾಡಬೇಕಾಗುತ್ತೆ ಅವರು ಸ್ವಾಮಿಗಳು. ಕಟ್ ಹಾಕ್ಸ್ಕೊಂಡ್ಮೇಲೆ ಸ್ವಾಮಿಗಳು ಕೆಲವು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಕೂಡ ಪಾಲಿಸಬೇಕಾಗುತ್ತದೆ. ಶರೀರವನ್ನು ಕೂಡ ದಂಡಿಸಲೇಬೇಕಾಗ್ತದೆ. ಹಾಗೆಯೇ ಲಘು ಉಪಹಾರಗಳನ್ನು ಸೇವಿಸಬೇಕು ಹಿತಮಿತವಾಗಿ. ಹಾಗೆಯೇ ಯಾವಾಗಲೂ ಕೂಡ ಮಡಿಯಲ್ಲೇ ಇರಬೇಕು. ಅಯ್ಯಪ್ಪ ಸ್ವಾಮಿಗಳ ಭಜನೆ, ಪೂಜೆ ಮತ್ತು ಬರಿಗಾಲಲ್ಲಿ ನಡೆಯೋದು, ಹಾಗೆಯೇ ನೆಲದ ಮೇಲೆ ಕೂರುವುದು, ಬಾಯಲ್ಲಿ ಸ್ವಾಮಿಗಳೇ ಅಂತಲೇ ಪ್ರತಿಯೊಬ್ಬರನ್ನು ಕೂಡ, ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಕರನ್ನು ಕೂಡ ಹಾಗೆ ಕರೆಯಬೇಕು. ಇಷ್ಟು ಕೂಡ ಮೇನ್ ಆಗಿರುತ್ತೆ. ಇನ್ನು ನಾನು ಕೂಡ ಅದಕ್ಕೇ ಇವತ್ತಿಂದನೇ ನಾವು ಮನೆಯಲ್ಲಿ ಅನ್ನ, ಸಾಂಬಾರು, ಪಲ್ಯ, ವಡೆ, ಹೋಳಿಗೆ, ಪಾಯಸ, ಹಪ್ಪಳ ಇಷ್ಟು ಕೂಡ ರೆಡಿ ಮಾಡಿದೆ. ನಂತರ ಸ್ವಾಮಿಗಳು ಸಂಜೆ 8:30ಗೆಲ್ಲ ಪೂಜೆ ಎಲ್ಲ ಮುಗಿಸಿ ದೇವರಿಗೆ ಕಾಣಿಕೆ ಎಲ್ಲ ಕಟ್ಟಿ ಒಳ್ಳೆ ರೀತಿಲಿ ದರ್ಶನ ಎಲ್ಲ ಆಗಲಿ ಅನ್ನೋ ಕೂಡ ಮನಸ್ಸಲ್ಲಿ ನೆನೆಸ್ಕೊಂಡು ಅಯ್ಯಪ್ಪನ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಎಂದು ಅಯ್ಯಪ್ಪನನ್ನು ಸ್ಮರಿಸುತ್ತಾ ಪೂಜೆ ಎಲ್ಲ ಮುಗಿಸಿ ನಮ್ಮ ಬೇಬಿ ಮತ್ತು ನಮ್ಮ ಸ್ವಾಮಿಗಳಿಬ್ಬರು ಕೂಡ ಬಾಳೆ ಎಲೆಯಲ್ಲಿ ಊಟ ಮಾಡ್ತಾಯಿದ್ದಾರೆ. ಇದು ಬಂದು ನಮ್ಮ ಭಾನುವಾರದ ವ್ಲಾಗ್ ಆಗಿರುತ್ತೆ. ಇನ್ನು ಸೋಮವಾರದ ವ್ಲಾಗ್ ಕೂಡ ಕಂಟಿನ್ಯೂ ಆಗಿರುತ್ತೆ. ಇನ್ನು ಅವರು ಮಾರ್ನಿಂಗ್ ಮಾಲೆಧಾರಿಗಳಾಗಿ ಬರೋರಿಗೆ ನಾವು ಕೂಡ ಮನೆಯಲ್ಲಿ ಮತ್ತೊಮ್ಮೆ ನೀಟಾಗಿ ಮಾಪೆಲ್ಲ ಮಾಡಿಕೊಂಡು ಹೊರಗಡೆ ಅಂಗಳದಲ್ಲಿ ರಂಗೋಲಿ ಎಲ್ಲ ಬಿಡಿಸಿ, ಇನ್ನು ದೊಡ್ಡಮ್ಮ ಕೂಡ ಮೈಸೂರಲ್ಲಿ ನಮ್ಮ ಮಾವನ ಮನೆಯಲ್ಲಿ ಕಂಡಾಯ ಕೂಡ ಪೂಜಿಸ್ತಾ ಇದ್ದರಿಂದ ಹೋಗಬೇಕಾಗ್ತಿತ್ತು. ಅಲ್ಲೂ ಕೂಡ ನಾನ್ ವೆಜ್ ಊಟ ಎಲ್ಲ ಇಟ್ಕೊಂಡಿದ್ರಂತೆ. ನಿಮಗೂ ಗೊತ್ತಿದೆ, ಮಾಲೆ ಹಾಕ್ಸ್ಕೊಳ್ಳೋದ್ರಿಂದ ನಾವು ಹೋಗಲಿಲ್ಲ, ಅದು ಕ್ಯಾನ್ಸಲ್ ಆಯಿತು. ಸೊ ಅದರಿಂದ ಅಮ್ಮನೊಬ್ಬರು ಮಾತ್ರ ಇರಿಸ್ಕೊಂಡು ದೊಡ್ಡಮ್ಮನಿಗೆ ಮಾರ್ನಿಂಗ್ ಬೇಗ ಬೇಗ ಟಿಫನ್ ಎಲ್ಲ ರೆಡಿ ಮಾಡಿ ಪೂರಿ ಮತ್ತು ಆಲೂಗೆಡ್ಡೆ ಪಲ್ಯ, ಚಟ್ನಿ.
ಇಷ್ಟು ಕೂಡ ರೆಡಿ ಮಾಡಿದ್ರು. ಇಲ್ಲಿ ನನಗೆ ನನ್ನ ಅಮ್ಮ ಕೂಡ ಹೆಲ್ಪ್ ಮಾಡ್ತಾಯಿದ್ದಾರೆ. ಅವರು ಕೂಡ ತಿಂಡಿ ಎಲ್ಲ ತಿಂದು ದೊಡ್ಡಮ್ಮ ಕೂಡ ಹೊರಟರು. ಇನ್ನು ಸಂಜೆ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ನಡೆದ ಭಜನೆ ವಿಡಿಯೋ ಕೂಡ ಎಡಿಟ್ ಮಾಡಿ ಕಳಿಸಿದ್ರು ನಮ್ಮ ಫ್ರೆಂಡ್ಸು. ಆ ವಿಡಿಯೋನು ಕೂಡ ನೀವು ಇವಾಗ ನೋಡ್ತಾ ಇರ್ಬೋದು ಹೇಗೆಲ್ಲ ಮಾಡಿದ್ದಾರೆ ಅಂತ. ಫ್ರೆಂಡ್ಸ್, ನೋಡಿದ್ರಲ್ಲ, ಮಂಡ್ಯದ ವ್ಲಾಗು ಈ ರೀತಿ ಇತ್ತು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ನಮಸ್ಕಾರ.